जल्दी
ಲೇಟ್ करके आने वाले हैं, जल्दी
जल्दी आग बढ़ने को।
रोज बोल रहा हूँ मैं, जल्दी
लास्ट
चिट्ठी करन दे क्या
मी आता मी पण गडबडी घेतले हो, किती बसते मग कळत पण नाही नाही तेवढं.
ಫೋರ್ಟಿಫೈಡ್ ಅಕ್ಕಿ ಐತಿ ನೋಡ್ರಿ.
ಏನ್ರಿ?
ಫೋರ್ಟಿಫೈಡ್ ಅಕ್ಕಿ.
ಏನು ಯಾರಿಗೂ
ಏನು ಮಚ್ಲಿ ಗೌಸ್ ಮಟನ್ ಗಿಟನ್ ತಿನ್ನಂಗಿಲ್ಲ ಕೆಲವೊಂದ್ ಮಂದಿ. ಅಂತದೆಲ್ಲ ಅದು ರೆಡಿ ಮಾಡಿರ್ತಾರ. ಆ ವಿಟಮಿನ್ ಇರ್ತೈತಲ್ಲ ಮಟನ್ದಾಗ ಇರುವಂತ ವಿಟಮಿನ್ ಇದ್ರಾಗ ಹಾಕಿ, ಅಕ್ಕಿ ಒಳಗ್ ಹಾಕಿ. ಬಿಜಾಪುರ, ರಾಯಚೂರ, ಗುಲ್ಬರ್ಗ ಮಂದಿಗೆ ಐರನ್ ಕಡಿಮೆ ಇರ್ತೈತಿ. ಅಂದ್ರೆ ಕಾಲ ಶ್ರೀಮಂತರು ಏನಾರ ಮಾಡಿ ತಿಂತಾರ ದವಾಖಾನೆ ತೋರ್ಸ್ಕೊಂಡು.
ಹೌದು.
ಬಡ್ರಿಗೆ ಯಾರು ತುಂಡ ದುನಿಯಾ ಅಂತವ್ರಿಗೆ ಅದಕ್ಕ ಸರ್ಕಾರದ್ರೊಳಗೆ ಹಾಕೈತೆ.
ಏತೆ ಕಾರ್ಡ್.
ಏಕ ತೈಲೆ ಮೇ
खाली धान काढतो. मस्त है, विटामिन रहता ते मावो.
ಪ್ಲಾಸ್ಟಿಕ್ ಹತ್ತಾರ ಇವ್ರು.
प्लास्टिक प्लास्टिक को चुन चुन को चुन चुन को चढ़ता ही हत्ते बोले भी झाड़ू मार गोला कर मर गया. वजन वजन होते वो ले जा बेच के नहीं खातो कहीं पाले सो.
ರೇಷನ್ ತಗೊಳ್ ಬಂದ್ರೇನ್ರಿ?
ಹ್ಞೂ ಸರ್, ರೇಷನ್ ಅಕ್ಕಿ ತೊಗೊಳಕ್.
ಈ ಅಂಗಡಿ ಹೆಸರು ಏನ್ರಿ?
ಹರಳೆಯ.
ಅಂಗಡಿ ನಂಬರ್ ರೀ?
222 ರೀ.
ಮತ್ತು ನೀವು ಎಷ್ಟು ವರ್ಷದಿಂದ ರೇಷನ್ ಒಯ್ತೀರಿ ಅಂಗಡ್ಯಾಗ?
ನಾವೊಂದು 20, 16, 17 ವರ್ಷದಿಂದ ಒಯ್ತೀವಿ ಸರ್.
ಮತ್ತು ರೇಷನ್ ಎಲ್ಲ ಕರೆಕ್ಟ್ ಕೊಡ್ತಾರೇನ್ರಿ ಅವ್ರು?
ರೇಷನ್ ಪ್ರತಿ ತಿಂಗಳು ಕರೆಕ್ಟ್ ಕೊಡ್ತಾರೆ ರೀ. ವಾಟ್ಸಪ್ ಗ್ರೂಪ್ದಾಗ ಹಾಕ್ತಾರ. 1ನೇ ತಾರೀಕ್ಲಿ 30ನೇ ತಾರೀಕು ತನಕ ಗ್ರೂಪ್ ಕಂಟಿನ್ಯೂ ಅಂಗಡಿ ಚಾಲು ಇದ್ದಾಗ ಹಾಕ್ತಾರೆ ರೀ. ಇಲ್ಲಿ ಬಂದು ಒಯ್ಲಿಲ್ಲ ಅಂದ್ರು ಅವ್ರು ಫೋನ್ ಹಚ್ಚಿ ಕರೆಸಿ ಕೊಡ್ತಾರೆ.
ಮತ್ತು ಆ ಜೀರಿಗೆ ಸಾಸಿವೆ ಏನೋ ಮಾರ್ತಾರಂತ ಸುದ್ದಿ ಅದ, ಮತ್ತು ಕರೆಯೋ ಸುಳ್ಳಿದು?
ಇಲ್ಲ ಇಲ್ಲ ರೀ, ನಮಗರಿ ನಾವರೇ ಅವರು ನಮಗೆ ಏನೂ ಅಲ್ಲಿ ಮಾರಂಗನೂ ಇಲ್ಲ, ಏನು ತೊಗೊಂಡು ಅಂದಿಲ್ಲ, ಏನು ಯಾರು ಏನು ಅಂದಿಲ್ಲ.
ಮತ್ತು ರೊಕ್ಕ ಏನ್ರಿ ತಗೋತಾರೇನ್ರಿ? ಮತ್ತು ಬಟ್ ಬಟ್ ಒತ್ತಿದ್ದಕ್ಕೆ ಅದಕ್ಕೆ ರೊಕ್ಕ ಇಕ್ಕ ಅಂತ ಏನ್ರಿ?
ಇಲ್ಲ, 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 ಇಲ್ಲ. ಒಂದು ಪೈಸಾ ತೊಗೊಳಂಗಿಲ್ಲ.
ಒಂದು ಪೈಸೆ ತೊಗೊಂಗಲ್ಲ.
ಒಂದು ಪೈಸಾ ತಗೋ.
ಮತ್ತು ಕರೆಕ್ಟಾಗಿ ರೇಷನ್ ತೂಕ ಗೀಕ ಕರೆಕ್ಟ್ ಇರ್ತದ್ರಲ್ಲ?
ತೂಕ ಗೀಕ ಎಲ್ಲ ಕರೆಕ್ಟ್.
ಹಾಂ, ಯಾಕೆ ತೂಕ ಹೊಡಿತಾರ ಮಾಡ್ತಾರ ಅಂತ ಹೇಳಿ ಕೇಳ್ಪಟ್ಟೆವ.
ಇಲ್ಲ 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 ಇಲ್ಲ.
ಹಾಂ.
ಇಲ್ಲ.
ಮತ್ತು ನಿಮ್ಮ ಹೆಸರು ರೀ?
ದತ್ತಾತ್ರೇಯ ಕೃಷ್ಣ ಜೋಶಿ.
वो परसों ಏನೋ ಹೆಂಗೆ ಬೈಕು
ठहर को ले रहे थे नहीं रोड पे, उनका है वो, उनका वीडियो करे वो रोड पे उन्होंने ले रहे थे माल, ले को भेज रहे थे वो, उनका है वो, अपना क्या संबंध है? नहीं नहीं।
ನಿಮ್ಮ ರೇಷನ್ ಅಂಗಡಿ ನಂಬರ್ ಎಷ್ಟು ರೀ ನಮ್ಮದು? ಹಾಂ, ನಿಮ್ಮ ಅಂಗಡಿ ನಂಬರ್ ಎಷ್ಟು ರೀ?
221 ರೀ.
ಹಾಂ ರೀ.
ಬೆಳಗ್ಗೆ 8ರಿಂದ ಸಾಯಂಕಾಲ 8 ತನಕ ಅಕ್ಕಿ ಕೊಡ್ತಾರೆ ನಮ್ಗೆ.
ಹಾಂ ರೀ.
ಮತ್ತು ಫಸ್ಟಲ್ಲಿಂದ ಲಾಸ್ಟ್ ತನಕ ಕೊಡ್ತಾರೆ ರೀ.
ಹಾಂ ರೀ.
ಯಾರು ಬಂದಿಲ್ಲ ಅಂದರೂ ಫೋನ್ ಹಚ್ಚಿ ಕರೆಸಿ ಅಕ್ಕಿ ಕೊಡ್ತಾರೆ ರೀ.
ಮತ್ತು ರೊಕ್ಕ ಐತೆ ತೊಗೋತಾರೇನು ರೀ ರೇಷನ್ ಕೊಡಕ್ಕೆ ರೀ?
ಏ, ರೊಕ್ಕ ಏನು ಏ ಇಲ್ಲ, ರೊಕ್ಕ ಏನು ತೊಗೊಂಗಿಲ್ಲ ರೀ.
ಮತ್ತು ಜೀರಿಗೆ ಸಾಸಿವೆ ಏನ್ರ ಮಾರ್ತಾರೇನು ರೀ ಮತ್ತು?
ಏ, ಮಾರಂಗಿಲ್ಲ ರೀ.
ಮಾರಂಗಿಲ್ಲ ರೀ.
ಫ್ರೀ ಕೊಡ್ತಾರೆ ರೀ ಎಲ್ಲ.
ಮತ್ತು ತೂಕ ಇದು ಕರೆಕ್ಟ್ ಕೊಡ್ತಾರೆ ರೀ?
ತೂಕ ಕರೆಕ್ಟ್ ಕೊಡ್ತಾರೆ ಸರ್.
ಯಾವುದೇ ವ್ಯತ್ಯಾಸ ಏನಿಲ್ಲಲ್ಲ ರೀ?
ಏನೂ ಇಲ್ಲ, ಏನೂ ಇಲ್ಲ. ಭಾಳ ಇದು ಕೋಆಪ್ರೇಟ್ ಮಾಡ್ತಾರೆ ರೀ ಅವ್ರಿಗೆ ನಮ್ಗೆ.
ಹಾಂ ರೀ.
ಹಂಗೇನು ಇದು ಇಲ್ಲ. ಅವರೇ ನಾವು ಬಂದಿಲ್ಲ ಅಂದರೂ ಮಿಸ್ ಮಾಡಿದ್ರು ಅವ್ರಿಗೆ ಫೋನ್ ಹಚ್ಚಿ ಕರ್ಸ್ಕೊತಾರೆ ರೀ.
ಹಾಂ ರೀ.
ಬರ್ರಿ, ಲಾಸ್ಟ್ ದಿನ ಐತಿ, ಬಂದು ಒಯ್ಯಿರಿ. 2 ದಿನ ಮುಂಚೆ ಹೇಳ್ತಾರೆ ನಮ್ಗೆ. ಫುಲ್ ಲಾಸ್ಟ್ ಇದ್ದರೂ ಬಂದು ಇದು ಮಾಡಿ ಇದು ಕೊಡ್ತಾರೆ ರೀ, ಹೆಲ್ಪ್ ಮಾಡ್ತಾರೆ, ಹಾಗೇನಿಲ್ಲ.
ನಿಮ್ಮ ಹೆಸರು ರೀ?
ದಾದಾಪೀರ್ ಅಂತ.
ಅಜ್ಜಿ, ಯಾಕೆ ಬಂದಿರಿ ಅಂಗಡಿಗೆ?
ಕೂಪನ್ ತಗೊಳಕ್ ಬಂದೇವಪ್ಪ.
ಓಪನ್ ತೊಗೊಂಬ. ಅಂಗಡಿ ನಂಬರ್ ಎಷ್ಟು ರೀ ನಿಮ್ದು?
ಎಷ್ಟು 21?
220.
ಹಾಂ, ಅಂಗಡಿ ನಂಬರ್ ಎಷ್ಟು ರೀ?
221.
ಮತ್ತು ರೇಷನ್ ಇದು ಕರೆಕ್ಟ್ ಕೊಡ್ತಾರೆ ರೀ?
ಕರೆಕ್ಟ್ ಕೊಡ್ತಾರೆ, ನಾವು ಮನೆ ಎದುರಿಗೆ ಇದೇವೆ, ಕರೆಕ್ಟ್ ಕೊಡ್ತಾರೆ ರೀ. ಫೋನ್ ಹಚ್ತಾರೆ ಬರ್ಲಾರ್ದವ್ರಿಗೆ, 1ನೇ ತಾರೀಕು 1ನೇ ತಾರೀಕು ತನಕ ಕೊಡ್ತಾರೆ.
ಹಾಂ ರೀ.
ಮತ್ತು ಪಾಳಿ ನಿಂತು ಹೋಗ್ತಾರೆ ಮಂದಿ, ಮತ್ತು ಇರ ಬರ್ಲಾರ್ದ ಫೋನ್ ಹಚ್ತಾರೆ ರೀ.
ಹಾಂ ರೀ. ಮತ್ತು ರೊಕ್ಕ ಇದೇನು ತೊಗೋತಾರೇನು ರೀ ಮತ್ತು?
ಏನು ರೊಕ್ಕ ಪಕ್ಕ ತೊಗೊಳಂಗಿಲ್ಲ ರೀ, ನಾವು ಮನೆ ಎದುರಿಗೆ ಇದೇವೆ ರೀ.
ಹಾಂ ರೀ.
ಮತ್ತು ಕರೆಕ್ಟ್ ಕೊಡ್ತಾರೆ ಅನಾಜ್.
ಮತ್ತು ತೂಕ ಇದು ಕರೆಕ್ಟ್ ಕೊಡ್ತಾರೆ ಅಜ್ಜಿ?
ಕರೆಕ್ಟ್ ಕೊಡ್ತಾರೆ.
ನಿಮ್ಮ ಹೆಸರು ರೀ ಅಜ್ಜಿ?
ಜನಾಬಾಯಿ ಮನಗುಳಿ.
बोलो जी, कहीं का है इधर पे?
ಕೂಪನ್.
हमें कूपन का ही।
कूपन का है।
हाँ।
तुम्हारा कूपन का नंबर क्या है?
ये नंबर 221।
221 है।
हाँ।
मालक क्या रेशन गिशन करेक्ट देते क्या नहीं तुमको?
करेक्ट देते हैं हमना, हमें नहीं आया तो भी हमना बुला को देते हैं।
बुला के देते और पैसे किसी क्या लेते क्या?
हाँ, फोन करते हैं। नहीं।
रेशन को पैसे किसी क्या?
नहीं नहीं, पैसे नहीं।
हाँ, फुकट देते?
फोकट।
हाँ।
हाँ।
और क्या हो, जीरा गिरा क्या बेचते कर को बोल रहे हो भाई?
नहीं नहीं, क्या भी नहीं।
क्या भी नहीं? नहीं और बोर्ड दबाने पैसे किसी क्या ले रहे क्या?
नहीं नहीं। नहीं लेते वो भी।
कुछ भी नहीं ले रहे?
नहीं दे। हाँ, करेक्ट देते हैं हमना।
हाँ, कर दे रहे नहीं चावल वावल? तुम्हारा नाम?
मेरा नाम शाहजाद भी मुल्ला। बोले हमें क्या छोड़ो, पूछे, हम ठहरे थे, बोले कि तुम्हें।
ಅವ್ರು ಹೋಗಂದ್ರಲ್ರಿ, ಹೋರಿ.